ಹಾಯ್ ತುಂಬಾನೇ ಚೆನ್ನಾಗಿತ್ತು ಇವತ್ತು ನಾವು ಕಾರ್ತಿಕ್ ಮಹೇಶ್ ಅವರ ಬರ್ತ್ಡೇ ದಿನ ಕ್ಯಾರೆಕ್ಟರ್ ಪಂಚ್ ಟೀಸರ್ನ ನೋಡಿದ್ವಿ ಬಟ್ ನನಗೆ ತುಂಬಾ ಸರ್ಪ್ರೈಸ್ ಆಯಿತು ಐ ನೆವರ್ ಸೀನ್ ಕಾರ್ತಿಕ್ಸ್ ಪರ್ಫಾರ್ಮೆನ್ಸ್ ಸೊ ಅವರ ಪರ್ಫಾರ್ಮೆನ್ಸ್ ನೋಡಿ ಎಲ್ಲರಿಗೂ ಒಂದು ಸೆಕೆಂಡ್ ರೋಮಾಂಚನ ಆಯಿತು ಆ್ಯಂಡ್ ಲುಕ್ಸ್ ಪ್ರಾಮಿಸಿಂಗ್ ದ ಟೀಸರ್ ಲುಕ್ಸ್ ಪ್ರಾಮಿಸಿಂಗ್ ಟೀಮ್ ತುಂಬಾ ಪ್ರಾಮಿಸಿಂಗ್ ಆಗಿದೆ ಮ್ಯೂಸಿಕ್ ತುಂಬ ಚೆನ್ನಾಗಿದೆ ಡೈರೆಕ್ಷನ್ ವಿಜುವಲ್ಸ್ ಎಲ್ಲನೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಸೊ ಐ ವೇಟಿಂಗ್ ಫಾರ್ ದ ಆಕ್ಚುಲ್ ಮೂವಿ ಏನನ್ಸುತ್ತೆ ನನಗೇನು ಅನ್ಸುತ್ತೆ ಎಲ್ಲರೂ ಗೊತ್ತಿರೋರೆ ಎಲ್ಲರೂ ಜೊತೆಗೆ ವರ್ಕ್ ಮಾಡಿದವ್ರೇ ಸೊ ನಾನು ಯೂಶ್ವಲಿ ಯಾವ ಬಿಗ್ ಬಾಸ್ ಸೀಸನ್ ಫಾಲೋ ಮಾಡಿಲ್ಲ ನಮ್ಮ ಸೀಸನ್ದು ನಾನು ಒಂದು ಎಪಿಸೋಡು ನೋಡಿಲ್ಲ ಬಿಕಾಸ್ ನಾನು ಟಿ ವಿ ನೋಡೋದು ತುಂಬಾ ಕಡಿಮೆ ಸೊ ಒಳ್ಳೇದಾಗಲಿ ಎಲ್ಲ ಕಂಟೆಸ್ಟೆಂಟ್ಸ್ಗೂ ಯಾರ್ಯಾರು ಹೋಗಿದ್ದಾರೆ ಅಂತ ಗೊತ್ತು ಬಟ್ ಐ ಆಮ್ ನಾಟ್ ಫಾಲೋಯಿಂಗ್ ದ ಸೀಸನ್ ಬಿಕಾಸ್ ಯಾ ನಾನು ಟಿ ವಿ ನೋಡೋದ್ ಕಡ ಸೊ ಒಳ್ಳೇದಾಗಲಿ ಒಂದು ವಿಷಯ ಚಿಂತೆ ಆಗ್ತದೆ ಐಶ್ವರ್ಯ ಶೀಸ್ ಅ ವೆರಿ ಗುಡ್ ಲೇಡಿ ಅಂಡ್ ಅವರು ಬಿಗ್ ಬಾಸ್ಗೆ ಹೋಗಿರೋದು ಇಟ್ಸ್ ಆಕ್ಚುಲಿ ಸರ್ಪ್ರೈಸಿಂಗ್ ಸೊ ಒಳ್ಳೇದಾಗಲಿ ಶೀಸ್ ವೆರಿ ಗುಡ್ ತುಂಬಾ ಚೆನ್ನಾಗಿ ಇಲ್ಲ ಇಲ್ಲ ಹಂಗೆ ನಡೆಯೋದೇ ಬಿಗ್ ಬಾಸ್ ಕಾಸ್ಟಿಂಗ್ ಹಂಗ್ ನಡೆಯೋದೇ ಇಲ್ಲ ಯಾರು ಕೂಡ ಯಾರು ರೆಫರ್ ಮಾಡೋದಿಲ್ಲ ಮಾಡೋ ಹಾಗಿಲ್ಲ ಬಿಕಾಸ್ ಅಲ್ಟಿಮೇಟ್ಲಿ ಚಾನೆಲ್ ಟೀಮ್ ಆಗಿರ್ಬೋದು ಅಥವಾ ಮುಂಬೈ ಟೀಮ್ ಅವ್ರಗಳೇ ಸೇರ್ಕೊಂಡು ಫೈನಲ್ ಮಾಡುವಂತ ಲಿಸ್ಟ್ ನಾವ್ ಯಾರು ಇದಂತೂ ಮಾಡೋಕ್ಕಾಗಲ್ಲ ವಿ ಕಾಂಟ್ ಸಜೆಸ್ಟ್ ಎನಿ ಬಡಿ ಮ್ಯಾಮ್ ಹಳೆ ಕಂಟೆಸ್ಟೆಂಟ್ಸ್ ಮತ್ತೆ ಹೊಳಿಕ್ಕೆ ಹೋಗ್ತಾ ಇದ್ದಾರೆ ಹಳೆ ಕಂಟೆಸ್ಟೆಂಟ್ಸ್ ಮತ್ತೆ ಹೊಳಿಕೆ ಕಳಿಸ್ತಾರೆ ನಿಮ್ಗೆ ಆಪರ್ಚುನಿಟಿ ಕಳಿಸ್ತಾರ ನಂಗೆ ಗೊತ್ತಿಲ್ಲ ಗೊತ್ತಿಲ್ಲ ಆ ಥರದ್ದು ಯಾವುದು ಟಾಕ್ಸ್ ಬಂದಿಲ್ಲ ಯಾವುದು ಕಾಲ್ಸ್ ಬಂದಿಲ್ಲ ಅಕಸ್ಮಾತ್ ಬಂದ್ರೆ ಆ ಮೊಮೆಂಟಲ್ಲಿ ನಮ್ಮ ಡೇಟ್ಸ್ ಫ್ರೀ ಇದ್ರೆ ಅಥವಾ ನಮ್ಮ ಸೆಟ್ ಹೇಗಿರುತ್ತೆ ಅದನ್ನ ನೋಡ್ಕೊಂಡು ವಿ ಮೈ ಟಾಕ್ ಅಷ್ಟೇ ಥ್ಯಾಂಕ್ ಯು ಯಾ ಥ್ಯಾಂಕ್ ಯು